ದ್ವೇಷಕ್ಕಾಗಿ ಕೊಲ್ಲುತ್ತಾರೆ ಭೀಮಾ ತೀರದಲ್ಲಿ.
ಫ್ಲಾಶ್ ಬ್ಯಾಕ್ ಹೊಡ್ಕೊಂಡು ಬನ್ನಿ Bhagappa ಇವ್ರಿಗೆ ಚಂದಪ್ಪನಿಗೆ.
Correct sir. ಈಗ ಬಾಗಪ್ಪನೇ ಬಂದ್ಬಿಡೋಣ ಸರ್.
ಏ ಬಾ
ಬಾಗಪ್ಪನ ಹತ್ಯೆನ ಇನ್ನೂ ಮೀಸೆ ಚಿಗುರದ ಹುಡುಗ ಪಿಂಟ್ಯ ಹೆಂಗ್ ಮಾಡ್ತಾನೆ ಸರ್?
ಕೊಳ್ಳಿ, ಮೇಯ್ನ್ ಆಗಿ ನಡೆದಿರೋದು ಇಲ್ಲಿ ಏನಪ್ಪ ಅಂತಂತಂದ್ರೆ ಈ ಬಾಗಪ್ಪನ ಮರ್ಡರ್ ಕೇಸಲ್ಲಿ ರವಿ ಮರ್ಡರ್ ಆಯ್ತಲ್ಲ, ರವಿ ಹಲೋ ಹಾಂ ರವಿ ಮೇರಣಕ್ಕೆ ಹಾಂ ರವಿ ಮೇರಣಕೇರಿ ಅಂತ ಇದ್ದಾನೆ.
ಲಾಯರ್ ರವಿ ಪಿಂಟಿನ ಅಣ್ಣ. ಹ್ಮ್ ಹ್ಮ್
ಪಿಂಟೆ ಅಂತಂದ್ರೆ ಅವನ ಹೆಸರು ಪ್ರಕಾಶ ಅಂತ, ಪ್ರಕಾಶ್ ಮೇರ ಪ್ರಕಾಶ ಮೇರಣಕೇರಿ ಅಂತ.
ಹ್ಮ್ ಹ್ಮ್
ಇವನು ಲಾಯರ್ ರವಿ ತಮ್ಮ.
ಹ್ಮ್
ಲಾಯರ್ ರವಿ ಬಾಗಪ್ಪನಿಗೆ ಕ್ಲೋಸ್ ಫ್ರೆಂಡು.
ಹ್ಮ್
ಅವ್ನ ಕೇಸ್ಗಳು ನೋಡ್ಕೊತಿದ್ದ. ಮತ್ತು ಅವನ ಹೆಸರಲ್ಲಿ ಇವನು ಮಿಸ್ಯೂಸ್ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಕಾಸು ಮಾಡ್ಕೊಂಡು ಡೀಲ್ಗಳು ಮಾಡ್ಕೊಂಡು ಏನನ್ನ ಮಗ ಬಾಗಪ್ಪನ ಗೊತ್ತಿಲ್ದಂಗೆಲ್ಲ ಆಸ್ತಿ ಮಾಡ್ಕೊಂಡವನೆ ಅಂತ ಸುದ್ದಿ ಇದೆ.
ಓ ಓಕೆ.
ಇವನೇನು ಮಾಡ್ತಾನೆ ಇವನು, ಈ ಬಡಿ ಮಗ ಹಿಂಗೆಲ್ಲ ಮಾಡ್ಕೊಂಡವನಲ್ಲ ಅಂತ ತಂದ್ಬಿಟ್ಟು ಅವನು ಇದು ಭಾಗ ಕೇಳ್ತಾನೆ ರವಿನ, ನೀನೇನೋ ನಮ್ಮ ಅಷ್ಟು ಹೊಸಮನೆ ಕಟ್ಸಿದ್ಯಾ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೊಂಡಿದ್ಯಾ, ಕೊಡು ದುಡ್ಡು ಕೊಡು ಅಂತ ತಂದ್ಬಿಟ್ಟು ಅವ್ನಿಗೆ ತುಂಬ ಕೇಳಿದಾಗ ಅವ್ನು ಬೈದಿರ್ತಾನೆ, ಲಾಯರ್ ಅಲ್ವಾ ದಕ್ಕಲ್ವಲ್ಲ.
ಹ್ಮ್
ಆವಾಗ ಅವನ್ಗೆ ಇವನ್ನ ಹುಡುಗರನ್ನ ಬಿಟ್ಟು <clears throat> ಯಾರನ್ನ ಒಂದಷ್ಟು ಜನ ಅವ್ನ ಸಹಚರರು ಬಿಟ್ಟು ಅದು ಸಿಗುತ್ತೆ ಹಳೆ ಹಿಸ್ಟ್ರಿ ಹೇಳ್ತೀನಿ ಹೆಸರು, ಮರ್ಡರ್ ಮಾಡಿಸ್ತಾನೆ ಅಲ್ಲ ರವಿ ಮೇರಣ್ಕೇರಿನ.
ಹ್ಮ್
ಅದನ್ನು ಮನ್ಸಲ್ಲಿ ಮಡಿಕೊಂಡಿರ್ತಾನೆ ಇವನು, ಯಾರು ಪ್ರಕಾಶ ಪಿಂಟು ಪಿಂಟು ಈ ಮೈಂಡಲ್ಲಿ ಮಡಿಕೊಂಡಿರ್ತಾನೆ ಅವನು.
ಯಾ ಪ್ರಕಾಶ್. ಓಕೆ.
ರವಿನ ಮರ್ಡರ್ ಮಾಡಿದ್ನ ಕೂಡ ಈ Bhagappa ರವಿನ ಸುಮ್ ಸುಮ್ಗಿರಲ್ಲ ಮರ್ತುಬಿಟ್ಟು ಈ ರವಿ ಪಿಂಟುನ ಅಟ್ಯಾಕ್ ಮಾಡೋದು, ಎದುರಿಸೋದು, ಏಯ್ ನಿಮ್ಮ ಅದು ಇದು ಮಸ್ತು ಆಸ್ತಿ ಇದೆ, ಒಂದು ಹತ್ತು ಒಂದು ಐದು ಹತ್ತು ಕೋಟಿ ಕೊಟ್ಬಿಡು ಸುಮ್ಮನೆ, ನಿಮ್ಮ ಅಣ್ಣ ಮಾಡಿ ಮೋಸದಿಂದ ನನ್ನ ಹೆಸರು ಹೇಳ್ಕೊಂಡು ಮಾಡಿರೋದು ಆಸ್ತಿ ಅದೆಲ್ಲ ಅಂತೆಲ್ಲ ಅವ್ನು ಕಾಟ ಕೊಡ್ತಾ ಇರ್ತಾನೆ.
ಹ್ಮ್ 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 ಹ್ಮ್
ಮೇಲಾಗಿ ಅವನಿಗೆ ಇವ್ರು ಏನು ಮಾಡ್ತಾರೆ, ಬಾಗಪ್ಪನ ಮರ್ಡರ್ ಮಾಡಿರೋರು ಸಾಮಾನು ಕಟ್ ಮಾಡಿರ್ತಾರಲ್ಲ, ಯಾವುದೋ ಸ್ತ್ರೀ ವ್ಯಾಮೋಹದಲ್ಲಿ ಯಾರನ್ನೋ ಇಟ್ಕೊಂಡಿರ್ತಾನೆ, ಅವ್ರ ಕಡೆಯವ್ರು ಕೊಂದವ್ರೆ ಅಂತ ಅಂದ್ಬಿಟ್ಟು ಬಿಂಬಿಸಕ್ಕೆ ಬಿಂಬಿಸ್ಬಿಟ್ಟು ತಾವು ಸಿಗಾಕಬಾರ್ದು ಅಂತಾನೆ ಮಾಡಿರ್ತಾರೆ ಅವರು.
ಹ್ಮ್ ಹ್ಮ್ ಓ
ಹಾಂ, ಆ ಥರ ಪ್ಲಾನ್ ಮಾಡಿರ್ತಾರೆ. ಇದು ಸಿಂ ಸಿಂಪಲ್ ಇದು. ಇಲ್ಲಿ ಏನಾಗಿರ್ತದೆ ಅಂತಂದ್ರೆ, ಇವ್ನು ರವಿ ಹೆಂಡತಿ ವಿಧವೆ ಅಲ್ವಾ, ಇವನು ದುಡ್ಡು ಆಸ್ತಿ ಅವು ಕೊಡೋಕಾಗಲ್ಲ ಅಂತಂದ್ರೆ ನಿಮ್ಮ ಅತ್ತಿಗೆಯನ್ನು ಕಳಿಸು ಅಂತ ತಂದ್ಬಿಟ್ಟಿರ್ತಾನೆ ರವಿಗೆ.
ಸೂಪರ್. ಹ್ಮ್ ಹ್ಮ್ ಓ ಮೈ ಗಾಡ್. ಹಾ ಹಾ ಎಂತ ಇದು ಸರ್, ಅಲ್ಲಿ ಅಲ್ಲಿ ರೊಚ್ಚಿಗೆದ್ಬಿಡುತ್ತೆ ಪಿಂಟ್ಯ.
ಈ ನಮ್ಮ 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 ಪಿಂಟು ಪಿಂಟುಗ ರಕ್ತ ಕುದಿಯೋದು ಆವಾಗಲೇ.
ಓ
ಚಿಕ್ಕ ಹುಡುಗ ಅವನು, ಯಾವತ್ತೂ ಯಾವತ್ತೂ ಕೇಸಲ್ಲಿಲ್ಲ, ಹೊಸಬ ಇದೆ ಫಸ್ಟ್ ಕೇಸು ಅವನಿಗೆ.
ಅಬ್ಬಾ. ಹಾ
ಅತ್ತಿಗೆ ಅಂದ್ರೆ ತಾಯಿ ಸಮಾನ. ಆ ಕಡೆ ಉತ್ತರ ಈ ಕಡೆಯಲ್ಲಿ ಕೆಲವರು ಅತ್ತಿಗೆನ ಮಡಿಕೊಂಡು ಆರಾಮಾಗಿ ಕಾಸು ಕರಿಮಣಿ ಕಿತ್ಕೊಂಡು ತಿನ್ಕೊಂಡು ಕುಡ್ಕೊಂಡು ನಿಂತಿರ್ತಾರೆ ಈ ನಮ್ಮ ದಕ್ಷಿಣ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಉತ್ತರ ಕರ್ನಾಟಕದಲ್ಲಿ ತಾಯಿ ಅತ್ತಿಗೆನ ತಾಯಿಗಿಂತ ಹೆಚ್ಚಾಗಿ ನೋಡ್ತಾರೆ.
ಗ್ರೇಟ್. ಹಾ ಓಕೆ.
ಈ ಪಾಯಿಂಟ್ ಮೈಂಡ್ ಇಟ್ಕೊಳ್ಳಿದ್ನ ಅತ್ತಿಗೆ ಅಂತಂದ್ರೆ ಸಾಕು ದೇವರು. ಎಷ್ಟು ಅಲ್ಲಂತೂ ಗೊತ್ತಲ್ಲ, ಐದೈದು ಜನ ಆರಾರು ಜನ ಅಣ್ಣ ತಮ್ಮದಿರ್ತಾರೆ, ಎಲ್ಲರೂ ಅತ್ ಹಿರಿ ಅತ್ತಿಗೆನ ದೇವ್ರ ಥರ ನೋಡ್ತಾರೆ.
ಹ್ಮ್ ಹ್ಮ್
ಇವನು ನಮ್ಮ ಅತ್ತಿಗೆನ ಇನ್ನು ಕಳಿಸು ಅಂತಾನಲ್ಲ ನನ್ನ ಮಗ ಅಂತ ತಂದ್ಬಿಟ್ಟು ಮೈಂಡ್ ಇಟ್ಕೊಂಡಿರ್ತಾರೆ. ಅದಕ್ಕೆ ಅವ್ನು ಈ ಸಾಮಾನು ಕಟ್ ಮಾಡಿರೋದು ಮೊನ್ನೆ.
ಓ ಹೌದು.
ಮಚ್ಚಿ ಕೊಚ್ಚಾಕ್ಬಿಟ್ಟನ ಹಂಗೆ.
ಹ್ಮ್
ಅದು ಖಾತ್ರಿಯಲ್ಲಿ ಹುಡುಕ್ತಾನೆ, ಆ ಖಾತ್ರಿಯಲ್ಲಿ ಕೊಡ್ಲಿನಲ್ಲೇ ಕತ್ರಿಸಿರೋದು ಸಾಮಾನ. ಅದು ನಿಮ್ಗೆ ಮಾರ್ಕ್ ಮಾಡಿ ಇಟ್ಟಿದ್ದೀನಿ ಫೋಟೋ.
ಹ್ಮ್ ಹ್ಮ್
ವಿಡಿಯೋ ವಿಡಿಯೋ ಇದೆ. ಅವ್ನು ಕಟ್ ಮಾಡಿದ ತಕ್ಷಣ ಅವರೇ ತೆಗ್ದಿರೋ ವಿಡಿಯೋ ಇದೆ.
ಹ್ಮ್
ಅವ್ನು ನನ್ನ ಹೆಸರು ಹೇಳಲ್ಲ. ಇಲ್ಲಿ ಈ ಬಾಗಪ್ಪನಿಗೆ ಒಬ್ಬ ಕ್ಲೋಸ್ ಫ್ರೆಂಡ್ ಇದ್ದಾನೆ ಇಲ್ಲಿ, ಆರ್ ಟಿ ಐ ಕಾರ್ಯಕರ್ತ Bangalore ಲ್ಲಿ.
ಹ್ಮ್
ಅವ್ನು ನಿಧಾನ ಮಾಡಿಲ್ಲ, ಬೆಳಗಾನ ನೈಟೆಲ್ಲ ಮರ್ಡ್ರ ದಿನ.
ಹ್ಮ್
ನಾನೇ ಅವ್ನು ಟಚ್ ಇದ್ದಾನೆ, ಗೊತ್ತಿತ್ತು ನನಗೆ ಅವ್ನು ಬಾಗಪ್ಪನ ಫ್ರೆಂಡು ಅಂತ.
ಹ್ಮ್
ಹೆಂಗೆ ಹೆಂಗೆ ಆಯಿತು ಏನು ಒಂಚೂರು ಕಳಿಸಯ್ಯ ಅಂದ್ಬಿಟ್ಟು ಆಗ ಆ ನೈಟ್ ನೈಟೇ ಆ ನೈಟ್ ಎಂಟು ಗಂಟೆಗೆ ಬಂತು ನನಗೆ ಫೋಟೋ. ಮಲ್ ಎಂಟು ಎಂಟು ರಾತ್ರಿ ಹತ್ತು ಹತ್ತುವರೆಗೆಲ್ಲ ಫೋಟೋ ಬಂದ್ಬಿಡ್ತು. ಎಂಟು ಗಂಟೆ ಮರ್ಡ್ರ್ ಆಗೈತೆ, ಹತ್ತು ಗಂಟೆಗೇನೆ ಬಂತು ವಿಡಿಯೋ.
ಓಕೆ ಹ್ಮ್ ಹ್ಮ್
ಕಳಿಸ್ಕೊಡ್ತೀನಿ, ನೀವು ಅದನ್ನು ಟ್ರೈ ಮಾಡ್ಬೋದು, ಇದನ್ನು ಡಿಸ್ಪ್ಲೇ ಮಾಡ್ಬೋದು.
ಓಕೆ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.